ಉಂಡೆ ಮಾಡೋದಕ್ಕೆ ಮೊದಲಿಗೆ ಇದು ಲೋಟದಲ್ಲಿ ಒಂದು ಲೋಟ ಆಗೋಷ್ಟು ತೊಗರಿಬೇಳೆನ ನೆನೆ ಹಾಕಬೇಕು ಚೆನ್ನಾಗಿ ತೊಳೆದು. ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ 3 ಸಲ 4 ಸಲ. ಅದಕ್ಕೆ ಇವಾಗ ನೀರು ಹಾಕಿ ಓವರ್ ನೈಟ್ ಇದನ್ನು ನೆನ್ಕೊಳ್ಳೋದಕ್ಕೆ ಬಿಡಬೇಕು. ಪ್ಲೇಟ್ ಮುಚ್ಚಿ ನಾನಿವಾಗ ಓವರ್ ನೈಟ್ ಸೋಕ್ ಮಾಡಿರೋದನ್ನು ನಾನಿವಾಗ ನೋಡಿ ಈ ಥರ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಸೊ ಇದನ್ನಿವಾಗ ಮತ್ತೆ ಇನ್ನೊಂದು ಸಲ ವಾಶ್ ಮಾಡ್ಕೋಬೇಕು. ಇದ್ರ ಮೇಲಿರೋ ಸಿಪ್ಪೆ ಎಲ್ಲ ಪೀಲ್ ಆಫ್ ಆಗಿರುತ್ತಲ್ವ, ಸೊ ಕ್ಲೀನಾಗಿ ಇನ್ನೊಂದು ಸಲ ವಾಶ್ ಮಾಡಬೇಕು. ಮಾಡೋಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು: ತೊಗರಿ ಉಂಡೆನ ಅಂದರೆ ತೊಗರಿ ಬೇಳೆನ ರಾತ್ರಿ ಎಲ್ಲ ನೆನೆ ಹಾಕಿ ಅದನ್ನು ತರ್ತರಿಯಾಗಿ ಈ ಥರ ರುಬ್ಕೊಂಡಿಟ್ಟಿದ್ದೀನಿ. ಸೊ ಇದಕ್ಕಿವಾಗ ಹಚ್ಚಿರ್ತಕ್ಕಂಥ ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ತೀನಿ. ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ತಿನ್ನೋದಕ್ಕೆ ಕಮ್ಮಿಗಿರುತ್ತೆ. ಸೊ ಅದೇ ರೀತಿಯಾಗಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಸೊ ತುಂಬ ದಪ್ಪ ದಪ್ಪ ಹಚ್ಚಿಬಿಟ್ರೆ ಬೇಯೋದಕ್ಕೆ ಆಗಲ್ಲ, ಆ್ಯಂಡ್ ಅದು ತುಂಬ ದೊಡ್ಡದಾದರೆ ಚೆನ್ನಾಗಿರೋದು ಇಲ್ಲ, ಸಣ್ಣ ಸಣ್ಣಗಿದ್ರೆ ಚೆಂದ. ಸೊ ಇದು ನೋಡಿ, ಈರುಳ್ಳಿನೂ ಅಷ್ಟೇ ಇಷ್ಟು ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಬಂದು ಹಚ್ಚ ಖಾರದ ಪುಡಿ. ಸೊ ನಿಮಗೆ ರುಚಿಗೆ ತಕ್ಕಷ್ಟು ಮಾತ್ರ ಹಾಕ್ಕೊಳ್ಳಿ. ಸೊ ನಾನು ಸ್ವಲ್ಪನೇ ಹಾಕ್ಕೊತೀನಿ, ನಾವು ಖಾರ ಜಾಸ್ತಿ ತಿನ್ನಲ್ಲ. ನೆಕ್ಸ್ಟು ಗರಂ ಮಸಾಲ, ಇದು ಕೂಡ ಅಷ್ಟೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಗರಂ ಮಸಾಲ. ಹಾಗೆ ಉಪ್ಪು ಅಷ್ಟೇ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸೊ ಬೇಕು ಅಂದರೆ ಮತ್ತೆ ಕಲಿಸಿದಾಗ ಟೇಸ್ಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಉಪ್ಪು ಇನ್ನೂ ಬೇಕಾ ಬೇಡವಾ ಅಂತ. ಸೊ ಈ ಕಪ್ಪಲ್ಲಿ ನಾನು ಇಷ್ಟದ ಕಪ್ಪಲ್ಲಿ ನಾನು ತೊಗರಿಬೇಳೆನ ನೆನಾಕಿದ್ದೆ. ಸೊ ಅದಕ್ಕೆ ಈ ಕಪ್ಪಲ್ಲಿ ನಾನು ಒಂದು ಕಪ್ಪು ಚಿರೋಟಿ ರವೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಅದಕ್ಕೆ ದಪ್ಪ ರವೆ ಅಂದರೆ ಇಡ್ಲಿ ರವೆನ ಸ್ವಲ್ಪ, ಸೊ ಅದು ತಿಕ್ನೆಸ್ ಬರೋದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಒಂದು 4 ಸ್ಪೂನಷ್ಟು ಸಾಕು. ಸೊ ಇವಾಗ ಈ ತೊಗರಿ ಉಂಡೆ ಸಾಫ್ಟ್ ಆಗಬೇಕಂತಂದರೆ ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ತೀನಿ. ಸೊ ಇದನ್ನು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ಮೊಸರನ್ನ ಆ್ಯಡ್ ಮಾಡೋದ್ರಿಂದ ಸಾಫ್ಟಾಗಿ ಬರುತ್ತೆ. ಸೊ ಇದನ್ನು ಇಷ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಹಾಕಬಾರ್ದು, ನೀರು ಹಾಕಿದ್ರೆ ತೆಳ್ಳಗಾಗುತ್ತೆ. ಸೊ ಬೇಳೆ ನೆಂದಿರೋದ್ರಿಂದ ಸೊಪ್ಪಲ್ಲಿ ನೀರಿನ ಅಂಶ ಇರೋದ್ರಿಂದ ಸೊ ಈ ಕನ್ಸಿಸ್ಟೆನ್ಸಿ ಇದೇನೆ ಸಾಕಾಗುತ್ತೆ ಇದಕ್ಕೆ. ಸೊ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಕಾಯಿನ ತುರ್ಕೊಂಡು ಕಾಯಿ ತುರಿನ ಆ್ಯಡ್ ಮಾಡಬೇಕು. ಸೊ ಚೆನ್ನಾಗಿ ನಾವು ಇದನ್ನು ಮಿದ್ದು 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 ರವೆ ಚೆನ್ನಾಗಿ ನೆನ್ಕೊಳ್ಳೋ ಥರ ನಾವು ಇದನ್ನು ಕಲಿಸ್ಬೇಕಾಗತ್ತೆ.
ಸೊ ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಹದ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಥರ ಕಾಣಿಸ್ತಾ ಇದೆ ಇವಾಗ ಇದು. ಸೊ ಇದಕ್ಕೆ ಫೈನಲಾಗಿ ಸೊ ನಾನು ಸ್ವಲ್ಪ ಟೇಸ್ಟ್ಗೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟಾದರೆ ಸಾಕು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಕ್ಕೆ ಯೆಲ್ಲೋ ಕಲರ್ ಇದೆ ಅಂದರೆ ಕೆಡಬಾರ್ದು ಅಂತ ಸ್ವಲ್ಪ ಟರ್ಮರಿಕ್ನ ಯೂಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಸೊ ಅಳಸೋದಿಲ್ಲ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಚೆನ್ನಾಗಿರುತ್ತೆ ಅಂತ, ಸೊ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿ ಇಟ್ಕೊಂಡ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಟ್ರೈ ಮಾಡಿ ನೋಡಿ ನೀವು ಒಂದು ಸಲ. ಸೊ ಹಿಂಗೆ ಯಾರೋ ಹೇಳಿದರು ಅಂತ ನಾನು ಟ್ರೈ ಮಾಡಿದೆ. ಸೊ ನನಗದು ಯೂಸ್ ಆಯಿತು. ಸೊ ಅವತ್ತಿಂದ ನಾನು ಹೀಗೆ ಮಾಡ್ತಾ ಇರೋದು. ಓಕೆ, ಇವಾಗಿದು ರೆಡಿಯಾಗಿದೆ. ಇಡ್ಲಿ ಕುಕ್ಕರ್ನ ಪ್ರೀ ಹೀಟ್ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ ನೀರು ಹಾಕ್ಬಿಟ್ಟು. ಸೊ ಇವಾಗ ಸೇಮ್ ಇಡ್ಲಿ ಇದರಲ್ಲಿ ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಸೊ ಇದು ಬಟನ್ ಇಡ್ಲಿ ಇದು ಸ್ಟ್ಯಾಂಡು. ಸೊ ನನ್ನ ಮಗನಿಗೆ ಇದಕ್ಕೆ ಇಡ್ತೀನಿ. ಸೊ ಇನ್ನು ಇದಕ್ಕೆ ಇಡೋದು. ಇವಾಗ ಕಾಯಿ ತುರಿ ಮತ್ತು ನಾನು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತು ಇನ್ನೊಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ಟೈಮಲ್ಲಿ ಮಿಕ್ಸ್ ಮಾಡಿದಾಗ ಟೇಸ್ಟ್ ನೋಡೋದಕ್ಕೋಸ್ಕರ ಉಪ್ಪು ಕರೆಕ್ಟಾಗಿದೆಯಾ, ಖಾರ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೋದು, ಕ್ರಾಸ್ ಚೆಕ್. ಸೊ ನಂದು ಇವಾಗ ಹಾಕಿರೋ ಮೆಷರ್ಮೆಂಟಲ್ಲೆಲ್ಲ ಕರೆಕ್ಟಾಗಿ ಇದೆ. ಸೊ ಇವಾಗ ಪುಟಾಣಿಯಾಗಿ ಉಂಡೆ ಮಾಡಬೇಕು. ಸೊ ಅದಕ್ಕೆ ಇದನ್ನು ತೊಗರಿ ಉಂಡೆ ಅಂತ ಕರೆಯೋದು. ಉಂಡೆ ಮಾಡಿಬಿಟ್ಟು ಈ ಥರ ಮಾಡಬೇಕು. ಸೊ ಇದು ಸ್ವಲ್ಪ ಬೆಂದ ಮೇಲೆ ಉಬ್ಬೋದ್ರಿಂದ ಸೊ ಇಷ್ಟಿಷ್ಟೇ ಫಿಲ್ ಮಾಡೋದು ಒಳ್ಳೆಯದು. ತುಂಬ ದಪ್ಪ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಬೇಗ ಬೇಯಲ್ಲ. ಇದು ತುಂಬ ಟೈಮ್ ತೊಗೊಳ್ಳುತ್ತೆ ಬೇಯೋದಕ್ಕೆ. ಸೊ ಇಡ್ಲಿಗಿಂತ 2 ಪಟ್ಟು ಟೈಮ್ ಜಾಸ್ತಿ ತೊಗೊಳುತ್ತೆ ಇದು. ಸೊ ಈ ರೀತಿಯಾಗಿ ನಾವು ಸೆಟ್ ಮಾಡ್ಕೋಬೇಕು. ಸೊ ಫಸ್ಟು ಇದನ್ನ ಇಡೋದ್ರಿಂದ ನಾನು ಇವಾಗ ಇದನ್ನು ಮಾಡ್ತೀನಿ. ಸೊ ಇದು ಬಟನ್ ಇಡ್ಲಿ ಸ್ಟ್ಯಾಂಡು. ಸೊ ನೀರು ಬಾಯ್ಲ್ ಆಗ್ತಿದೆ. ಸೊ ಇವಾಗ ಇದನ್ನು ಸ್ಟ್ಯಾಂಡನ್ನ ನೀಟಾಗಿ ಪ್ಲೇಸ್ ಮಾಡಬೇಕು. ಸೊ ಒಂದ್ರ ಮೇಲೆ ನೀಟಾಗಿ ಇಡಬೇಕು. ಇಟ್ಮೇಲೆ ಕರೆಕ್ಟಾಗಿ ಲಿಡ್ನ ಕ್ಲೋಸ್ ಮಾಡಬೇಕು. ಓಕೆ, ಇವಾಗ ಇದನ್ನು ತುಂಬ ಉರಿಬೇಡ, ಮೀಡಿಯಮ್ ಫ್ಲೇಮಲ್ಲಿ ಬೇಯಬೇಕು. ಇಲ್ಲಾಂದರೆ ಒತ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಹಾಗಾಗಿ ತೀರಾ ಲೋನು ಇರಬಾರ್ದು, ತೀರಾ ಹೈಯೂ ಇರಬಾರ್ದು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯೋದಕ್ಕೆ ಬಿಡ್ತೀನಿ. ಸೊ ಬೆಂದಮೇಲೆ ಸಿಗ್ತೀನಿ.
ಓಕೆ, ಚೆಕ್ ಮಾಡೋಣ. ಇವಾಗ ನಾನು ಬೇಯೋದಕ್ಕೆ ಇಟ್ಟು 20 ಮಿನಿಟ್ಸ್ ಆಗಿದೆ. ಸೊ ಒಂದು ಸಲ ಚೆಕ್ ಮಾಡ್ತಾಯಿದ್ದೀನಿ. ಓಕೆ, ಆಗಿದೆ ಅನಿಸುತ್ತೆ I think. So ಆಗಿದೆಯಾ ಇಲ್ಲೋ ಚೆಕ್ ಮಾಡಬೇಕು ಅಂತಂದರೆ ಬೆಳ್ಳಲ್ಲಿ ಟ್ಯಾಪ್ ಮಾಡಿ ನೋಡಿ. ಕೈಗೆ ಅಂಟ್ತಿಲ್ಲ ಅಂತಂದರೆ ಅದು ಚೆನ್ನಾಗಿ ಬೆಂದಿದೆ ಅಂತ. ಕೈಯಲ್ಲಿ ಮತ್ತೆ ಅದರಲ್ಲಿ ತೇವಾಂಶ ಏನಾದರೂ ಬಂತು ಅಥವಾ ಹಿಟ್ಟು ಹಾಗೆ ಕೈಗೆ ಮೆತ್ಕೊತಿದೆ ಅಂದರೆ ಅದು ಬೆಂದಿರಲ್ಲ. ಸೊ ಮತ್ತೆ ಇನ್ನೊಂದು 5 ಮಿನಿಟ್ಸ್ ಇಡಬೇಕಾಗತ್ತೆ. ಇವಾಗ ಇದು ಆಗಿದೆ. ಸೊ ನಾನು ತೆಗೆದ್ಬಿಟ್ಟು ಒಂದು 2 ಮಿನಿಟ್ಸ್ ಆರೋದಕ್ಕೆ ಬಿಡ್ತೀನಿ. ಸೊ ಇಮಿಡಿಯೇಟ್ ನಾವು ತೆಗೆದ್ರೆ ಅದು ಕಿತ್ಕೊಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಸ್ವಲ್ಪ ಅಂದರೆ ತುಂಬ ಆರಬಾರ್ದು. ಸ್ವಲ್ಪ ಆರಿದ ಮೇಲೆ ನಾರ್ಮಲಾಗಿ ನಾವು ಯಾವ ಥರ ಅಂತ ಹೇಳಿ ಇಡ್ಲಿನ ತೆಗಿತೀವೋ ಅದೇ ರೀತಿಯಾಗಿ ಇದನ್ನು ಕೂಡ ತೆಗಿಬೋದು.
ಈ ತೊಗರಿ ಉಂಡೆಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದ್ರೆ ರುಚಿ ರುಚಿಯಾಗಿ ಖಾರ ಖಾರವಾಗಿರೋ ಅಂಥ ಕಾಯಿ ಚಟ್ನಿ. ಅದೊಂದಿದ್ರೆ ಸಾಕು, ಬೇರೆ ಎಲ್ಲ ಏನೂ ಬೇಕಾಗಲ್ಲ, ಪಲ್ಯ ಎಲ್ಲ ಚೆನ್ನಾಗಿರಲ್ಲ. ತೊಗರಿ ಉಂಡೆನ ತೆಗೆಯೋದಕ್ಕೆ ಅಂತ ಒಂದು ಬೌಲಲ್ಲಿ ನಾನು ನೀರು ತೊಗೊಂಡಿದ್ದೀನಿ, ತಣ್ಣೀರು. ಅದಕ್ಕೆ ಹಾಗೆ ಒಂದು ಸ್ಪೂನ್ ಕೂಡ ಹಾಕ್ಕೊಂಡಿದ್ದೀನಿ, ಶಾರ್ಪ್ ಇರೋ ಅಂಥದ್ದು. ಹಾಗೆ ಈ ಇಡ್ಲಿ ಆರಬಾರ್ದು ಅಂತ ಹೇಳಿ ಹಾಕ್ಕೊಳ್ಳೋದಕ್ಕೆ ನಾನು ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ಳೋದಕ್ಕೆ ಅಂತ ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ತೆಗಿಯೋಣ ಬನ್ನಿ. ನಾವು ಇಡ್ಲಿನ ಯಾವ ರೀತಿಯಾಗಿ ನಾವು ಬಿಡಿಸ್ಕೊತೀವೋ ಅದೇ ರೀತಿಯಾಗಿ ನೀರಲ್ಲಿ ಸ್ಪೂನ್ನ ಎದ್ಕೊಂಡು ನಾವು ಬಿಡಿಸ್ಕೋಬೇಕಾಗತ್ತೆ. ನಾನಿವಾಗ ತೋರಿಸೋದಕ್ಕೆ ಅಂತ ಡೈರೆಕ್ಟ್ ಪ್ಲೇಟಿಗೆ ಹಾಕ್ತಾಯಿದ್ದೀನಿ.
ರುಚಿ ರುಚಿಯಾದ ತಗರಿ ಉಂಡೆ ತಿನ್ನೋದಕ್ಕೆ ರೆಡಿಯಾಗಿದೆ ಇವಾಗ. ಸೊ ಅದು ನೆಂಚಿಗೆ ಕಾಯಿ ಚಟ್ನಿ ರೆಡಿ ಇದೆ. ಸೊ ಇದೇ ಥರ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching. Bye.